ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ರೀ.
ಸರ್, ಇದು ಜೆ ಸಿ ಬಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ರೀ ಸರ್, ಅದು ಮಾರ ಮಾರ್ಬೇಕ್ರಿ ಸರ್ ಮಾರ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹನ್ನೊಂದು ರೀ ಸರ್.
ಓನರ್ ಎಷ್ಟಾಗಿದ್ದಾರೆ?
ಮೂರನೇ ಓನರ್ ಅದ್ರಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ನಿಮಗೆ?
ಹಾಂ ರೀ ಸರ್, ಇನ್ಶೂರೆನ್ಸ್ ಮುಗ್ದದ ಸರ ಮನೆ ರೀ.
ಮಾಡಿಸ್ಕೊಡ್ತೀರಾ?
ಹಾಂ ರೀ ಸರ.
ಮಾಡಿಸ್ಕೊಡ್ತೀರಾ ಇನ್ಸೂರೆನ್ಸು?
ತೊಗೊಂಡರೆ ಅವರೇ ಮಾಡಿಸ್ಕೊಳ್ಳೋದು ಸರ್, ಇನ್ಶೂರೆನ್ಸ್ ಕಟ್ಕೊ.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಇಲ್ರಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ ರೀ ಸರ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಹದಿನೈದು ಸಾವಿರ ಹದಿನೈದು ಸಾವಿರ ಹೊಡೈತ್ರಿ ಸರ.
Tyre condition?
ಹಾಂ sir, double tyre seal tyre ಅವ್ರಿ ಸರ್, ಮುಂದಿನ ರಿಮೌಂಡ್ ಅವ್ರಿ.
ಹ್ಞೂ, ಎಷ್ಟು ಎಚ್ ಪಿ ಗಾಡಿ ಇದೆ?
ಹತ್ತುವರೆ ಲಕ್ಷ ರೀ sir.
H P H P ಎಷ್ಟು ಗಾಡಿ ಇಂಜಿನ್?
ಎಚ್ ಪಿ ಅರವತ್ನಾಲ್ಕು ಎಚ್ ಪಿ ಐತ್ರಿ ಸರ್.
ಅರವತ್ನಾಲ್ಕು ಎಚ್. ಹಿಂದ್ಗಡೆ ಬಕೆಟ್ ಒಂದೇ ಇರೋದು, ಎರಡು ಇದೆಯಾ?
ಒಂದೇ ಐತ್ರಿ ಸರ್, ದೊಡ್ಡ ಬಕೆಟ್ ಒಂದೇ ರೀ.
ದೊಡ್ಡ ಬಕೆಟ್ ಒಂದೇ ಇರೋದು.
ಹಾಂ ರೀ ಸರ್.
ಗಾಡಿ ಏನೋ ಆಯಿಲ್ ಲೀಕೇಜಸ್ ಹತ್ರ ಏನಿಲ್ಲ?
ಹಾಂ, ಏನೇನು ಲೀಕೇಜ್ ಇಲ್ರಿ ಸರ್, ಎಲ್ಲ ಕಂಡೀಷನ್ ಐತ್ರಿ.
ನೀಟಾಗೈತೆ?
ಹಾಂ ರೀ ಸರ್, ಎಲ್ಲ ಮೀಟ್ರ್ ಗೀಟ್ರ್ ಎಲ್ಲ ಓಕೆ ಐತ್ರಿ ಸರ್.
ಹ್ಞೂ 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 ಗಂಟೆಗೆ ಎಷ್ಟು ತಗೊಳ್ತೆ ಡೀಸೆಲು?
ಒಂದು ಮೂರುವರೆ ಅಂತ ನಾಲ್ಕು ರೂಪಾಯಿ ಹೊಡಿತಾರೆ ಸರ್, ಆಪ್ರೇಟರ್ ಮ್ಯಾಗ ರೀ ಡಿಫ್ರೆಂಟ್ ರೀ.
ಹ್ಞೂ ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇಲ್ಲಿ ಸಿಂದಗಿರಿ ಸರ್, ಬಿಜಾಪುರ ಹತ್ರ ಸಿಂದಗಿ.
ಬಿಜಾಪುರ ಜಿಲ್ಲೆ ಸಿಂದಗಿ.
ಹಾಂ ರೀ ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಹತ್ತುವರೆ ಲಕ್ಷ ರೀ ಸರ್.
ಹತ್ತುವರೆ ಹೇಳ್ತಾ ಇದ್ದೀರಾ?
ಹಾಂ ರೀ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಬಂದ್ರೆ ಸ್ವಲ್ಪ ನೋಡಿ ಕೊಡಮ್ರಿ ಸರ್, ಯೂಟ್ಯೂಬ್ ಕಡೆ ಅಂತ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ರೀ ಸರ್.
ಈಗ ಹತ್ತುವರೆ ಹೇಳ್ತಾ ಇದ್ದೀರಾ?
ಹಾಂ ರೀ ಸರ್.
ಹತ್ತುವರೆ ಹೇಳ್ತಾ ಇದ್ರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಹಾಂ ರೀ ಸರ್.
ಓಕೆ ಓಕೆ ಲೊಕೇಶನ್ ಇಲ್ಲ ಅಂದ್ರೆ ಅಣ್ಣ?
ಸಿಂದಗಿ ರೀ ಸರ್, ಸಿಂದಗಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು ರೀ ಸರ್, ಓಕೆ.
Thank you ಅಣ್ಣ.
ಹಾಂ ರೀ ಸರ್.